ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರ ನೀಡಿದ ಪ್ರಾಸಿಕ್ಯೂಷನ್ ಎದುರಿಸದೇ ಇರುವುದು ಹಾಗೂ ದಲಿತರ 14,000 ಕೋಟಿ ರೂಪಾಯಿ ಹಣವನ್ನು ಲೂಟಿ ಖಂಡಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಮುಖಂಡರು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಹಾವೇರಿಯ ಹುಕ್ಕೇರಿ ಮಠದಿಂದ ಆರಂಭವಾದ ಪ್ರತಿಭಟನೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಿದ್ದಪ್ಪ ಸರ್ಕಲ್ನಲ್ಲಿ ರಸ್ತೆ ತಡೆದು ಕಾಂಗ್ರೆಸ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಶಶಿಧರ್ ಯಲ್ಗಾರ್ ಮಾತನಾಡಿ, ಗೌರವಾನ್ವಿತ ರಾಜ್ಯಪಾಲರ ವಿರುದ್ಧ ತುಚ್ಛವಾಗಿ ಮಾತನಾಡಿದ ಕಾಂಗ್ರೆಸ್ ಸಚಿವರ ನಡೆಯನ್ನ ಖಂಡಿಸಿದ್ರು.
ಕೊಡ್ತಕ್ಕಂಥ ಒಬ್ಬ ಜಮೀರು, ಒಬ್ಬ ಐವನ್ ಡಿಸೋಜ ಅಂತ ಬರ್ತಾ ಸುಳಮಗ ಅವರನ್ನ ಬೂಟಲ್ಲಿ ಹೊಡೆದು ಒಳಗೆ ಹಾಕ್ಬೇಕನ್ನ.
ಮಾನ್ಯ ರಾಜ್ಯಪಾಲರು ಸಿದ್ದರಾಮಯ್ಯ ಅವರ ವಿರುದ್ಧ ಕೊಟ್ಟ ತೀರ್ಪನ್ನು ಖಂಡಿಸಿ ಕಾಂಗ್ರೆಸ್ನವರೆಲ್ಲ ರಾಜ್ಯಪಾಲರ ವಿರುದ್ಧ ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದಾರೆ. ಅದು ರಾಜ್ಯಪಾಲರ ನಿಲುವು ಕರೆಕ್ಟ್ ಐತಿ ಅಂತೇನಂತಂದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸೇರಿ ಜಿಲ್ಲಾವಾರು ಅರುಣ್ ಕುಮಾರ್ ಪೂಜಾರ್ ಅವರ ಅಧ್ಯಕ್ಷತೆ ಒಳಗೆ ಹಾವೇರಿಗೆ ಹೋಗಿ ಎಲ್ಲರೂ ಅದನ್ನ ರಾಜ್ಯಪಾಲರ ಮಾತನ್ನ ಬೆಂಬಲಿಸಲಿಕ್ಕೆ ಎಲ್ಲರೂ ಹೊರಟಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದೇ ಮಾತನ್ನು ಹೇಳಿದ್ರು ಯಡಿಯೂರಪ್ಪನವರ ಸಮಯದಾಗ, ಇಂಥವ್ರು ಏನಾದ್ರು ಬಂತಂದ್ರೆ ಆ ಸದ್ಯನ 5 ಸೆಕೆಂಡ್ ಒಳಗೆ ರಾಜೀನಾಮೆ ಕೊಟ್ಟು ಆ ತೀರ್ಪನ್ನು ಎದುರಿಸಬೇಕು. ಅವರು ಮಾಡಿದ ನಾವು ಏನಾದ್ರು ಮಾಡಿದ್ರೆ ಸರಿ ಇತ್ತಂತಂದ್ರೆ ರಾಜೀನಾಮೆ ಕೊಟ್ಟು ಕೋರ್ಟ್ ಮುಖಾಂತರ ತಮ್ಮ ಗೆಲುವು ಸಾಧಿಸ್ಲಿ ಅಂತೇಳಿ ಹೇಳಿದ ಸಿದ್ದರಾಮಯ್ಯನವರು ಇವತ್ತು ಅವರು ರಾಜೀನಾಮೆ ಕೊಟ್ಟು ತೀರ್ಪನ್ನ ಏನಾಗ್ತೈತಿ, ಕೋರ್ಟ್ ಏನ್ ಹೇಳ್ತಾರೆ ಅಂತ ಕಾಯ್ಬೇಕು. ರಾಜ್ಯಪಾಲರು ಕೊಟ್ಟಿದ್ದ ತೀರ್ಪು ಸರಿಯಾಗಿದೆ, ಅದರ ಸಂಬಂಧ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಂತಂದು ಅದನ್ನು ಬೆಂಬಲಿಸಲು ನಮ್ಮ ಶಿಗ್ಗಾಂವ್ ತಾಲೂಕಿನಿಂದ ಎಲ್ಲರೂ ಸೇರಿ ಹಾವೇರಿಗೆ ಹೊರಟಿದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಅಂತಂದು ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ.
ತಾಲೂಕಾ ಬಿಜೆಪಿ ವತಿಯಿಂದ ನಮ್ಮ ಮುಖಂಡರಾಗಿರ್ತಕ್ಕಂಥ ಶಶಿಧರ್ ಯಲಿಗಾರ್ ಅವರ ಮುಂದಾಳತ್ವದಲ್ಲಿ ಇವತ್ತಿನ ದಿವಸ ಶಿಗ್ಗಾಂವ್ ತಾಲೂಕಿನ ಹಾವೇರಿ ಜಿಲ್ಲಾ ಮಟ್ಟದಲ್ಲಿ ಇವತ್ತಿನ ದಿವಸ ನಾವು ಸಿದ್ದರಾಮಯ್ಯನವ್ರಿಗೆ ರಾಜ್ಯಪಾಲರು ಏನೋ ಒಂದು ಇದು ಕೊಟ್ಟಿದ್ರು, ನೀವು ಮಾಡಿದ ತಪ್ಪನ್ನಂಥದ್ದು ಮೂಡ ಹಗರಣದೊಳಗೆ, ಅದನ್ನ ಇವರು ಸಿದ್ದರಾಮಯ್ಯನವರೇ ಅವ್ರಿಗೆ ಇದು ಮಾಡಕ್ಕೆ ರಾಜ್ಯಪಾಲರು ಒಂದು ನಿಲುವು ಐತಲ್ಲ, ಬಹಳ ಒಂದು ಕರೆಕ್ಟ್ ಆದ ಒಳ್ಳೆ ನಿಲುವು ಐತಿ. ಅದಕ್ಕೆ ಇವರು ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ರಾಜ್ಯಪಾಲರು ಹೇಳಿದ್ದು ಅದು ಕೊಟ್ಟಿದ್ದು ಸರಿ ಇದೆ ಅಂತೇಳಿ ನಾವು ಇವತ್ತಿನ ದಿವಸ ಶಿಗ್ಗಾಂವ್ ತಾಲೂಕು ಮತ್ತು ವಿವಿಧ ಭಾಗಗಳಿಂದ ಬಂದಂತ ಎಲ್ಲರೂ ಜಿಲ್ಲಾ ಮಟ್ಟದಲ್ಲಿ ಇವತ್ತಿನ ದಿವಸ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನ ನಮ್ಮ ಶಶಿಧರ್.
ಎಲಿಗಾರ್ ಅವರ ಮುಂದಾಳತ್ವದಲ್ಲಿ ಯಶಸ್ವಿ ಮಾಡೋಣ ಅಂತ ಹೇಳಿ ಎರಡು ಮಾತು.
ಗಲ್ ಗಲಿ ಮೇ ಚೋರ್ ಹೈ, ಗಲ್ ಗಲಿ ಮೇ ಚೋರ್ ಹೈ. ಐವಾನ್ ಡಿಸಾಜಗೆ, ಬೇಬರ್ಸಿ ಐವಾನ್ ಡಿಸಾಜಗೆ, ಬೇಬರ್ಸಿ ಜಮೀರ್ ಅಹಮದ್ಗೆ, ರಾಜ್ಯಪಾಲರ ವಿರುದ್ಧ ನ್ಯಾಯಾಲಯ ಬಿಟ್ಟಿರ್ತಕ್ಕಂಥ ಕೃಷ್ಣ ಬೈರೇಗೌಡಗೆ, ಐವಾನ್ ಡಿಸಾಜಗೆ, ಭಯೋತ್ಪಾದನೆ ಮಾಡ್ತಕ್ಕಂಥ ಜಮೀರ್ ಅಬ್ಬನಿಗೆ, ಭಯೋತ್ಪಾದನೆ ಮಾಡ್ತಕ್ಕಂಥ ಜಮೀರ್ ಅಹಮದನಿಗೆ, ಇನ್ನೊಬ್ಬ ಭಯೋತ್ಪಾದನೆ ಮಾಡ್ತಕ್ಕಂಥ ಐವಾನ್ ಡಿಸಾಜಗೆ. ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ದಲಿತರ ಹಣ ಲೂಟಿ ಹೊಡೆದಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ವಿರೋಧಿ ಸಿಎಂ ಸಿದ್ದರಾಮಯ್ಯನವರಿಗೆ. ಅನ್ಯಾಯ, ಅನ್ಯಾಯ. ಭಾರತ್ ಮಾತಾ ಕಿ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಬ್ಯಾಡಗಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷಣ್ಣ ಬಳ್ಳಾರಿ ಅವರು ಮಾತಾಡಬೇಕೆಂದು ಅವ್ರ ವಿನಂತಿಯನ್ನು ಮಾಡಿಕೊಳ್ತೇನೆ.
ರಾಜ್ಯದಲ್ಲಿ ಇಂದು ನಡೀತಕ್ಕಂಥ ರಾಶಿಕೋಶ ಎದುರಿಸಿದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ಭ್ರಷ್ಟ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳು ರಾಜ್ಯಪಾಲರಿಗೆ ಬಾಂಗ್ಲಾದ ರೀತಿಯ ಘಟನೆ ಬಂದಿತ್ತು ಅನ್ನುವಂತ ಎಚ್ಚರಿಕೆ ಕೊಟ್ಟಿರ್ತಕ್ಕಂಥ ಸಂದೇಶಕ್ಕೆ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾವೇರಿ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ವತಿಯಿಂದ ಪ್ರತಿಭಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾದ ಅರುಣ್ ಕುಮಾರ್ ಪೂಜಾರ್ ಅವರೇ, ಮಾಜಿ ಶಾಸಕರು, ಪಕ್ಷದ ನಿಕಟಪೂರ್ವ ಅಧ್ಯಕ್ಷರಾದಂತಹ ಶಿವರಾಜಣ್ಣ ಸಜ್ಜನ್ ಅವರೇ, ಬೋಸರಾಜಣ್ಣ ಕರದಿ ಅವರೇ, ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜ್ ಕೆಲ್ಗಾರ್ ಅವರೇ, ಇನ್ನೋರ್ವ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಮಹಿಳಾ ಪ್ರಧಾನ ಕಾರ್ಯದರ್ಶಿ ಆದಂತ ನಿಶಿಮ್ ಗೌಡ್ರವರೇ, ಮಾಜಿ ಭಾರತೀಯ ಜನತಾ ಪಕ್ಷದ ನಿಕಟಪೂರ್ವ ಅಧ್ಯಕ್ಷರಾದ ಸಿದ್ದರಾಜಣ್ಣ ಕಲ್ಕೋಟಿ ಅವರೇ, ರಾಷ್ಟ್ರೀಯ ಪರಿಷತ್ ಸದಸ್ಯರಾದ ಮಂಜಣ್ಣ ಓಲೇಕರ್ ಅವರೇ ಹಾಗೂ ನಮ್ಮ ಎಲ್ಲ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳೇ, ಮೋರ್ಚಾಗಳ ಅಧ್ಯಕ್ಷರುಗಳೇ, ಭಾರತೀಯ ಜನತಾ ಪಕ್ಷದ ಅಭಿಮಾನಿ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರು, ನಾಚಿಕೆ ಆಗಬೇಕು ಈ ಕಾಂಗ್ರೆಸ್ ಈ ಸಚಿವರಿಗೆ ಮತ್ತು ಶಾಸಕ ಮಿತ್ರರಿಗೆ. ಅವರೆಲ್ಲ ನಿನ್ನೆ ತಾನೇ ಮೊನ್ನೆ ತಾನೇ ಮಾತಾಡತಕ್ಕಂತ ಸಂದೇಶವನ್ನ ನೋಡಿದ್ರ ಈ ರಾಜ್ಯವನ್ನ ಮತ್ತು ದೇಶವನ್ನ ಜನರಿಗೆ ಪ್ರಚೋದನೆ ಮಾಡಿ ಕಾರ್ಯಕರ್ತರಿಂದ, ಕಾಂಗ್ರೆಸ್ ಕಾರ್ಯಕರ್ತರಿಂದ ರಾಜ್ಯಪಾಲರಿಗೆ ಜೀವ ಬೆದರಿಕೆ ಆಗ್ತಕ್ಕಂಥ ಮತ್ತು ಬಾಂಗ್ಲಾದ ಪರಿಸ್ಥಿತಿ ತಮಗೂ ಕೂಡ ಬಂದಿತ್ತು ಅನ್ನುವಂಥ ಸಂದೇಶ ನೀಡ್ತಕ್ಕಂಥ ನೀಚ ಕೃತ್ಯ ಹೇಳಿಕೆ ನೀಡ್ತಕ್ಕಂಥ ಅವರಿಬ್ಬರನ್ನು ಕೂಡ ವಿಧಾನಸಭೆಯಿಂದ ಅವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು, ಅವರನ್ನು ಹೊರ ಹಾಕ್ಬೇಕು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮುಖಾಂತರ ರಾಜ್ಯದ ಇಡೀ ನಮ್ಮ ಸಂವಿಧಾನ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪರವಾಗಿ ಅವರನ್ನು ಹೊರ ಹಾಕುವಂತ ಸಂದೇಶವನ್ನು ನಾವು ಹೇಳಲಿಕ್ಕೆ ಬಯಸ್ತೇವೆ. ಬಂಧುಗಳೇ, ಇವರೆಲ್ಲ ದುಷ್ಟರು. ವಿಧಾನಸಭೆಯಲ್ಲಿ ಕುತ್ಕೊಂಡಿರೋರು ಅಧಿಕಾರಕ್ಕೆ ಬಂದಾಗಿನಿಂದ, ವಾಲ್ಮೀಕಿ ಹಗರಣ ಪ್ರಾರಂಭವಾದಾಗಿನಿಂದ ವಾಲ್ಮೀಕಿ ಹಗರಣದಲ್ಲಿದ್ದಂತ ಮುಖ್ಯ ಅಧಿಕಾರಿಗಳು ಆತ್ಮಹತ್ಯೆಗೆ ಆಗಿರ್ತಕ್ಕಂಥ ಸಂದೇಶ. ಅಲ್ಲೇ ಇನ್ನೊಂದು, ಅಲ್ಲೇ ಯಾರೋ ರೆಡ್ಡಿ ಅನ್ನುವ ಶಾಸಕ ಮಿತ್ರರಿಂದ ಲಂಚದ ಹಗರಣಕ್ಕೆ ಬೆದರಿ ಅವರ ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನೊಬ್ಬ ಈ ಪೊಲೀಸ್ ಇಲಾಖೆಯ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಈ ಮೂರು ನಿದರ್ಶನಗಳನ್ನು ನೋಡಿದ್ರೆ ಇವರೊಬ್ಬ ಭ್ರಷ್ಟ ಅಧಿಕಾರಿಗಳನ್ನು ಕೂಡ ಭ್ರಷ್ಟಾಚಾರಕ್ಕೆ ಕೈ ಹಾಕ್ಸ್ತಕ್ಕಂಥ ನೀಚ ಆಡಳಿತವನ್ನ ವಿರೋಧಿಸಿ ಇವತ್ತು ನಾವೆಲ್ಲರೂ ಕೂಡ ಧರಣಿ ಮಾಡ್ತಾ ಇದ್ದೇವೆ. ಈ ಸರ್ಕಾರ ಬಂದಾಗಿನಿಂದ ಒಂದಿಲ್ಲ ಒಂದು ಹಗರಣಗಳ ಸರಮಾಲೆಯನ್ನೇ ಮಾಡ್ತಕ್ಕಂಥ ವಾತಾವರಣ ನಿರ್ಮಾಣ ಆದರೂ ಕೂಡ ರಾಜ್ಯದಲ್ಲಿ 16 ತಿಂಗಳ ಅಧಿಕಾರವನ್ನು ಮುಗಿಸಿದ್ರು ಕೂಡ ಎಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿಲ್ಲ. ಹೆಣ್ಣು ಮಕ್ಕಳಿಗೆ ಬಸ್ ತೋರಿಸಿ ಆರಾಮಾಗಿದ್ದಾವೆ ಅಂತ ತಿಳ್ಕೊಂಡಾರ. ಅವರು ಈ ಪ್ರಾಸಿಕ್ಯೂಷನ್ ಎದುರಿಸಲಾರ್ದೇ, ರಾಜ್ಯಪಾಲರು ಕೊಟ್ಟಿರುವಂತ ಕಾನೂನಿನ ತೊಡಕನ್ನು ಎದುರಿಸಲಾರದೆ ಇಲ್ಲಿ ಈ ರಾಜ್ಯದಲ್ಲಿ ಗಲಭೆ ಸೃಷ್ಟಿಸಿ ಅರಾಜಕತೆಗೆ ಕಾರಕ ಸೃಷ್ಟಿಕರ್ತರಾಗ್ತಾ ಇದ್ದಂತ ಕಾಂಗ್ರೆಸ್ಸಿಗರನ್ನ, ಅರಾಜಕತೆಗೆ ಪ್ರೋತ್ಸಾಹ ನೀಡ್ತಕ್ಕಂತ ಈ ದುಷ್ಟ ಕಾಂಗ್ರೆಸ್ಸಿಗರನ್ನ ವಿಧಾನಸಭೆಯಿಂದ ಹೊರಗೆ ಹಾಕ್ಲಿಕ್ಕೆ ನೀವೆಲ್ಲರೂ ಕೂಡ ನಿರಂತರವಾಗಿ ಹೋರಾಟವನ್ನು ಮಾಡಬೇಕನ್ನುವಂತ ಮಾತನ್ನ ಹೇಳಿಕೆ ಬಯಸ್ತೇನೆ. ಬಂಧುಗಳೇ, ಅಲ್ಲಿರ್ತಕ್ಕಂಥ ಅವರ ಇಂಡಿಯಾ ಒಕ್ಕೂಟದ ಇನ್ನೊಬ್ಬ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರ, ಅಲ್ಲಿರ್ತಕ್ಕಂಥವ್ರು ಡಾಕ್ಟರ್ಗೆ ವೈದ್ಯಾಧಿಕಾರಿಯ ಹತ್ಯೆಯಾಗಿ ಅಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗೆ ರಕ್ಷಣೆ ಕೊಡದೇ ಇದ್ದಂತವ್ರು ಅಲ್ಲಿ ಅವಳನ್ನ ವೈದ್ಯಾಧಿಕಾರಿಯನ್ನ ಬಲಾತ್ಕಾರ ಮಾಡಿ 10ರಿಂದ 15 ಮಂದಿ ಬಲಾತ್ಕಾರ ಮಾಡಿ ಆ ಹೆಣ್ಣು ಮಗಳ ಸಾವನ್ನು ಕೂಡ ಶವ ಪರೀಕ್ಷೆಗೆ ಒಳಪಡಿಸದೆ ಹಾಗೆ ಮುಗಿಸ್ಬೇಕನ್ನುವಂತ ತಂತ್ರಗಾರಿಕೆ ಮಾಡಿರುವಂತ ನಿದರ್ಶನ ನಮ್ಮ ಜೊತೆಗಿರ್ಬೇಕಾದಾಗ, ಇಂಡಿಯಾ ಒಕ್ಕೂಟದ ಎಲ್ಲ ಒಕ್ಕೂಟದ ಭ್ರಷ್ಟ ನಾಯಕರುಗಳು ಒಂದ್ ಕಡೆ ಸೇರಿರ್ಬೇಕಾದಾಗ ಆ ದುಷ್ಟರನ್ನ ಹೊರಗಾಕ್ಲಿಕ್ಕೆ ಶ್ರೀಕೃಷ್ಣನಂತೆ ಇರ್ತಕ್ಕಂಥ ನಮ್ಮ ನರೇಂದ್ರ ಮೋದಿ ಅವರು ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿರ್ತಕ್ಕಂಥ ಈ ನಿರ್ಧಾರಗಳಿಗೆ ಪ್ರೋತ್ಸಾಹಿಸ್ತಕ್ಕಂಥ ಜವಾಬ್ದಾರಿ ಇಡೀ ಭಾರತದ ಎಲ್ಲರ ನಮ್ಮ ಕರ್ತವ್ಯ ಆಗಿರ್ತಕ್ಕಂಥ ಸಂದೇಶವನ್ನ ನಾನು ನಿಮ್ ಜೊತೆಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಬಂಧುಗಳೇ, ದೇಶದಲ್ಲಿ ಅರಾಜಕತೆಗೆ ಸೃಷ್ಟಿ ಮಾಡ್ತಕ್ಕಂಥವ್ರು ಕಾಂಗ್ರೆಸ್ಸಿಗರು, ದೇಶಕ್ಕೆ ಎರಡು ಸಂವಿಧಾನವನ್ನ ರಚಿಸಿದಂತವ್ರು, ಸಮುದಾಯಕ್ಕೊಂದು ಪ್ರತ್ಯೇಕ ಕಾನೂನನ್ನು ಕೊಟ್ಟಿರ್ತಕ್ಕಂಥ ದುಷ್ಟರು ಯಾರಾದ್ರೂ ಇದ್ರೆ ಕಾಂಗ್ರೆಸ್ಸಿಗರು ಅನ್ನುವಂಥದ್ದನ್ನ ನಾನು ಹೇಳಿಕೆ ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಈ ದೇಶದೊಳಗ ಈಗಾಗಲೇ ನೀವೆಲ್ಲ ನೋಡಿದಿರಿ, ಮೊನ್ನೆ ವಕ್ಫ್ ಬೋರ್ಡ್ 2006ರಲ್ಲಿ ಕೇವಲ 1 ಲಕ್ಷ ಭೂಮಿಯನ್ನು ಪಡೆದಿರ್ತಕ್ಕಂಥವ್ರು 2009ರ ಅಧಿಕಾರ ಮುಗಿಸುವಂತ ಕಾಂಗ್ರೆಸ್ಸಿಗರ ಅಧಿಕಾರ ಮುಗಿಸ್ತಕ್ಕಂಥ ಸಂದರ್ಭದಲ್ಲಿ ದೇಶದಲ್ಲಿ 9,40,000 ಎಕರೆ ಭೂಮಿಯನ್ನ ವಕ್ಫ್ ಬೋರ್ಡ್ಗೆ ಸರ್ಕಾರದ ಭೂಮಿಗಳನ್ನ ವಿಧಾನಸೌಧ ಕೂಡ ಅಲ್ಲೊಬ್ಬ ಯಾವನ ನಾಲಾಯಕ ಹೇಳ್ತಿದ್ದ, ಕೋಸ್ಟಲ್ ಏರಿಯಾದ ಒಬ್ಬ ನಾಲಾಯಕ, ಆ ನಾಲಾಯಕ ಏನ್ ಹೇಳ್ತಿದ್ದ ಅಂದ್ರೆ ವಿಧಾನಸಭೆಯನ್ನು ಕೂಡ ನಮ್ಮ ಸ್ವಾಧೀನದಲ್ಲಿದೆ ಅಂತ ಹೇಳಿದ. ಇಂಥ ನಾಲಾಯಕ ಸರ್ಕಾರ ದೇಶ ಆಳಿರೋದ್ರಿಂದ, ಇಂಥ ಭ್ರಷ್ಟ ಸರ್ಕಾರ ದೇಶವನ್ನು ಆಳಿರೋದ್ರಿಂದ ಇವತ್ತು ಕೂಡ ನಾವು ಇಡೀ ಭಾರತೀಯರು ವಿಶ್ವಕ್ಕೆ ತಲೆ ತಗ್ಗಿಸುವಂತ ವಾತಾವರಣದೊಳಗಿದ್ದೇವೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. 10 ವರ್ಷದ ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ, 10 ವರ್ಷದಲ್ಲಿ ನರೇಂದ್ರ ಮೋದಿ ಸರ್ಕಾರ ಮೂರನೇ ಅವಧಿಯ ಪ್ರಧಾನಮಂತ್ರಿ ಆದ ನಂತರ ದೇಶ ತಲೆ ಎತ್ತಿ ನಡೆಯುವಂತ ವಾತಾವರಣ ಇವತ್ತು ನಡೀತಾ ಇದೆ. ಪ್ರತಿ ಕ್ಷೇತ್ರದಲ್ಲಿ ಕೂಡ ಸ್ವಾವಲಂಬಿ ಆಗ್ತಕ್ಕಂಥ ವಾತಾವರಣ ಇದ್ರು ಕೂಡ ಅವರೇನ್ ಕಿತ್ತಿಟ್ಟಾರ, ಇವ್ರೇನ್ ಕಿತ್ತಿಟ್ಟಾರ ಅನ್ನುವಂತ ನಾಲಾಯಕ ಹೇಳಿಕೆಗಳನ್ನ, ಇಂಥ ದುಷ್ಟರ ಹೇಳಿಕೆಗಳನ್ನ ನಾವು ಖಂಡನೆ ಮಾಡಬೇಕಾಗ್ತದೆ. ಈ ದುಷ್ಟ ಸರ್ಕಾರವನ್ನ ಕಿತ್ತೆಗೆಯುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ನಿಷ್ಠಾವಂತ ಹಿಂದೂ ಪ್ರೇಮಿಗಳು ಒಬ್ಬ ಪ್ರತ್ಯೇಕ ಕಾನೂನನ್ನು ಕೊಟ್ಟಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಭ್ರಷ್ಟರನ್ನ ಹೊರ ಹಾಕ್ಲಿಕ್ಕೆ ನಿರಂತರವಾಗಿ ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಗಳನ್ನ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇಡೀ ಹಾವೇರಿ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಬಂದು ಯಶಸ್ವಿಗೊಳಿಸಿದ್ದಕ್ಕಾಗಿ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಪಕ್ಷದ ಪರವಾಗಿ, ಜನಪರ ಹೋರಾಟ ಮಾಡ್ತಕ್ಕಂಥ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ನಾನು ನಮ್ಮ ಹಿರಿಯರು ಇನ್ನೂ ಮಾತನಾಡೋರಿದ್ದಾರೆ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಮಾತಿಗೆ ವಿರಾಮವನ್ನು ಕೊಟ್ಟು ನಿಮ್ಮೆಲ್ಲರಿಗೂ ಕೂಡ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತಾ ಇದ್ದಾರೆ.
ನಿನ್ನೆ ಒಂದು ಪೋಸ್ಟ್ ಹಾಕಿದಾರೆ, ಏನಂತಂದ್ರೆ ಕಾಂಗ್ರೆಸ್ ಹಟಾವ್ ದಲಿತ್ ಬಚಾವ್ ಅಂತ. ಕಾಂಗ್ರೆಸ್ ಹಟಾವ್, ಕಾಂಗ್ರೆಸ್ ಹಟಾವ್, ದಲಿತ್ ಬಚಾವ್, ದಲಿತ್ ಬಚಾವ್. ಬಂಧುಗಳು, ರಾಜ್ಯಪಾಲರ ವಿರುದ್ಧ ಏನು ಕೆಟ್ಟ ಪದವನ್ನ ಬಳಸಿ ಇವತ್ತು ಅದರ ವಿರುದ್ಧ ರಾಜ್ಯಾದ್ಯಂತ ಹೋರಾಟವನ್ನ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಜಿಲ್ಲೆಯಲ್ಲಿ ಕೂಡ ನಮ್ಮೆಲ್ಲ ಹಿರಿಯ ಮುಖಂಡರ ಒಟ್ಟಾಗಿ ಎಲ್ಲ ನಮ್ಮ ಹಾವೇರಿ ಜಿಲ್ಲೆಯ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಬಂಧುಗಳ ಒಗ್ಗಟ್ಟಿನ ಫಲವಾಗಿ ಇವತ್ತು ಈ ಪ್ರತಿಭಟನೆಯನ್ನ ಏನು ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗೌರವಾನ್ವಿತ ರಾಜ್ಯ ಉಪಾಧ್ಯಕ್ಷರಂತ ಕೇಲ್ಗಾರ್ ಅವರು, ಹಿರಿಯರಾಗಿರ್ತಕ್ಕಂಥ ಶಿವರಾಜಣ್ಣ ಸಜ್ಜನ್ ಅವರು, ಸಿದ್ದರಾಜಣ್ಣ ಕಲ್ಕೋಟೆ ಅವರು, ಭೋಜರಾಜ್ ಕರಜೆ ಅವರು, ಶೋಭಕ್ಕ ನಿಸಿಂಗೂರ್ ಅವರು, ಮಂಜಣ್ಣ ಓಲೇಕರ್ ಅವರು, ವಿಪಕ್ಷಣ್ಣ ಬಳ್ಳಾರಿ ಅವರು, ಬಂದಿರತಕ್ಕಂತ ಮಂಡಲದ ಎಲ್ಲ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯಕರ್ತ ಬಂಧುಗಳು, ಎಲ್ಲ ನನ್ನ ಆತ್ಮೀಯ ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಸೋದರ ಸನ್ಮಿತ್ರರು, ಇವತ್ತು ಏನು ಐವನ್ ಡಿಸೋಜ ಒಬ್ಬ ಬದ್ಮಾಸ್ ಇವತ್ತು ದಲಿತ ಒಬ್ಬ ರಾಜ್ಯಪಾಲರ ಬಗ್ಗೆ ಕೆಟ್ಟ ಪದವನ್ನ ಬಳಸಿ ಇವತ್ತೇನು ಮಾತನಾಡಿದಾನೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದ್ರೂ ತಾಕತ್ತು ನೈತಿಕತೆ ಇದ್ರೆ ಅವನನ್ನ ಬೂಟಲ್ಲಿ ಹೊಡೆದು ಫಸ್ಟ್ ಅರೆಸ್ಟ್ ಮಾಡ್ಬೇಕಂತಂದೇಳಿ ಈ ಸರ್ಕಾರಕ್ಕೆ ಒತ್ತಾಯವನ್ನ ನಾನು ಮಾಡ್ತೇನೆ. ಇವತ್ತು ಏನು ಕೆಟ್ಟ ಕಾಂಗ್ರೆಸ್, ಇವತ್ತು ಇನ್ನೊಬ್ಬ ಜಮೀರ್ ಅಹಮದ್ ಒಂದು ಬಸ್ಸಿಗೆ 4 10 ನಂಬರ್ ಹಾಕಿ ಇವತ್ತು ದುಡ್ಡು ಮಾಡತಕ್ಕಂಥ ಬದ್ಮಾಸ್ ಜಮೀರ್ ಅಹಮದ್ ಈ ರಾಜ್ಯದ ಒಬ್ಬ ಮಂತ್ರಿ, ಅವನು ಕೂಡ ಕೆಟ್ಟ ಪದವನ್ನ ಬಳಸಿರ್ತಕ್ಕಂಥದ್ದು. ಇವತ್ತೇನಾದ್ರೂ ಸಿದ್ದರಾಮಯ್ಯ ಸಾಹೇಬರಿಗೆ ನೈತಿಕತೆ ಇದ್ರೆ ಅವ್ರನ್ನ ಫಸ್ಟ್ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಗೌರವಯುತವಾಗಿ ಈ ರಾಜ್ಯದ ಮೇಲೆ ಹಿಂದುಳಿದರ ಪರವಾಗಿ ನಿಮಗೆ ಅಭಿಮಾನ ಇದ್ರೆ ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋಗ್ಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ನಮ್ಮ ಹಾವೇರಿ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಒಕ್ಕಲದಿಂದ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಇವತ್ತೇನು ಈ ಬದ್ಮಾಸ್ ಇಬ್ರು ಏನದಾರ, ಇವತ್ತು ಈ ನಮ್ಮ ದೇಶವನ್ನ ಆಳ್ ಬರ್ತಕ್ಕಂತ ಏನು ದ್ರೋಹಿಗಳು, ಭಯೋತ್ಪಾದನೆಗೆ ಕುಮ್ಮಕ್ಕು ಕೊಡ್ತಕ್ಕಂಥ ಒಬ್ಬ ಜಮೀರು, ಒಬ್ಬ ಐವನ್ ಡಿಸೋಜ ಅಂತ ಬದ್ಮಾಸ್ ಸುಳಮಗ, ಅವರನ್ನ ಬೂಟಲ್ಲಿ ಹೊಡೆದು ಒಳಗೆ ಹಾಕ್ಬೇಕನ್ನ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಇವತ್ತು ಜಿಲ್ಲೆಯಿಂದ ಬಂದಿರತಕ್ಕಂತ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳಿಗೂ ಹಾಗೂ ಎಲ್ಲ ನಮ್ಮ ಆತ್ಮೀಯ ಮಾಜಿ ಶಾಸಕರಿಗೂ ಹಿರಿಯರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರು ಕೂಡ ಮನವಿಯನ್ನು ಸ್ವೀಕರಿಸಬೇಕೆಂದು ವಿನಂತಿಯನ್ನು ಮಾಡ್ತಾರೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭ್ರಷ್ಟಾಚಾರದ ಪಿತಾಮಹ ಸಿಎಂ ಸಿದ್ದರಾಮಯ್ಯನವರಿಗೆ.